ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಿಜೆಂಟಾ ಕಂಪನಿದು ಔಷಧವನ್ನು ಹೊಡೆದಿದ್ದಾರೆ. ಸಿ ಅದ್ಯಾವುದು ಸಿಮೋಡಿಸ್ ಅಂತೇಳಿ ಒಂದು ಬೃಹತ್ತದ್ದು ಒಂದು ಉಳಿದು ಎರಡನ್ನ ಹೊಡೆದ ಮೇಲೆ ಈ ರೀತಿ ಆಗಿದೆ.
ಸಿಮೋಡಿಸ್ ಸಿಮೋಡಿಸ್
ಅದಕ್ಕೋಸ್ಕರ ನಾವು ಕಂಪನಿಯವ್ರಿಗೆ ಕೂಡ ಹೇಳ್ತಾ ಇದ್ದೀವಿ, ತಕ್ಷಣನೇ ರೈತರಿಗೆ ಪರಿಹಾರ ಆಗಬೇಕು. ಇಲ್ಲ ಅಂದ್ರೆ ಮಾತ್ರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ಹೇಳ್ತೀನಿ ಕಂಪನಿಯವ್ರಿಗೆ. ಯಾವುದೇ ಕಂಪನಿ ಇರಲ್ಲ.
ಇದು ಎಷ್ಟು ಎಕರೆ ಸರ್?
ಇದು ಎರಡು ಎಕರೆ ಆಗಿದೆ ರೈತರು.
ಎರಡು ಎಕರೆ ಆಗಿದೆ ಸರ್.
ಇಲ್ಲಿ ನೋಡ್ರಿ, ಸುತ್ತಮುತ್ತ ನೋಡಿದ್ರೆ ಗೊತ್ತಾಗುತ್ತೆ, ಈ ಎರಡು ಎಕರೆಯಲ್ಲಿ ಮಾತ್ರ ಆಗಿದೆ.
ಓಕೆ ಸರ್.
ಕಂಪ್ನಿಯವನು ಒಂದು ನಾಟಕ ಮಾಡ್ತಾನೆ, ನಾನು ಡೆಮೋ ಕೊಡ್ತೀನಿ ಅಲ್ಲಿ ನೋಡಿ ಮಾಡ್ತಾನೆ ಅಂದ್ರೆ ಇದೇನಾದ್ರೂ ಬುದ್ಧಿದ್ದವನು ಮಾತಾಡೋದೇನ್ರಿ? ಬುದ್ಧಿದ್ದವನಾದ್ರೆ ಅವನಾದ್ರೂ ಮಾತಾಡ್ತಾನೆ, ಕಣ್ಣೆದುರಿಗೆ ಕಾಣುತ್ತೆ. ಆದ್ರೆ ಇದಕ್ಕ ಸ್ಪಂದನೆ ಮಾಡಬೇಕು, ಇಲ್ಲ ಅಂದ್ರೆ ಮತ್ತೆ ಮುಂದುವರೆದ ರೀತಿಯಲ್ಲಿ ಬೇರೆ ಪರಿಣಾಮ ಆಗುತ್ತೆ. ಆ ಕಂಪನಿ ಈ ಜಿಲ್ಲಾದಲ್ಲಿ ಇಲ್ದಂಗೆ ಮಾಡಬೇಕಾಗತ್ತೆ. ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀನಿ ಕಂಪನಿಯವರಿಗೆ, ಎಚ್ಚರಿಕೆ. ಯಾಕಂದ್ರೆ ರೈತ ಇದೇ ಬೆಳೆಯಿಂದ ಅವನು ಜೀವನ ಮಾಡ್ತಾನೆ. ಈ ಬೆಳೆ ಹೋದ್ರೆ ಬರೋ ವರ್ಷ ಯಾವ ರೀತಿ ಬದುಕ್ತಾನ್ರಿ? ಇವತ್ತು ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ, ಎಚ್ಚರಿಕೆ ಕೂಡ ಕೊಡ್ತಾ ಇದೀವಿ. <laughs> ಏನ್ ಮಾಡ್ತೀವಂತ ಅದು ಮುಂದೆ ಗೊತ್ತಾಗುತ್ತೆ, ನಾವ್ ಏನ್ ಮಾಡ್ತಾ ಇದೀವಿ ಅಂತ.
ಹೌದು ಸರ್.
ಇವಾಗ ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ನಮ್ಮ ಇಲಾಖೆಯವರು ಕೂಡ ಬಂದಿದ್ದಾರೆ, ಸರ್ಕಾರದ ಇಲಾಖೆಯವರು, ತೋಟಗಾರಿಕೆಯವರು. ಅವರು ಕೂಡ ನಮ್ಮ ರಾಯಚೂರಿನಲ್ಲಿ ಏನು ಯೂನಿವರ್ಸಿಟಿ ಅವರು ಒಂದು ಅವರು ಕೂಡ ಒಂದು ಪತ್ರವನ್ನ ಬರೆದು ತಜ್ಞರನ್ನ ಕರೆಸಿ ಇದ್ರ ಬಗ್ಗೆ ಏನಾಗಿದೆ ಅಂತ ಹೇಳಿ ಕೂಡ ಒಂದು ರಿಪೋರ್ಟ್ ಅನ್ನು ಕೂಡ ನಾವು ತಯಾರು ಮಾಡಬೇಕಾಗತ್ತೆ. ಯಾಕಂದ್ರೆ ಕಂಪನಿಯವ್ರು ನಾಟಕ ಆಡಬಾರ್ದು. ಆ ನಾಟಕ ಆಡೋದಕ್ಕೆ ಮೊದಲು ಇದನ್ನ ಕೂಡ ನಮ್ಮ ಇಲಾಖೆಯವರು ಮಾಡ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
Thank you sir, ಧನ್ಯವಾದಗಳು.
ಧನ್ಯವಾದಗಳು.
ಓಕೆ.
ನಮಸ್ಕಾರ. ಇಲ್ಲೇ ನಮ್ಮ kurugodu ತಾಲೂಕಿನಲ್ಲಿರ್ತಕ್ಕಂಥ ಸಿದ್ದಮ್ಮನಹಳ್ಳಿ ಗ್ರಾಮ, ಇದೇ ರೈತ ಹನುಮಂತಪ್ಪ ಅಂತೇಳಿ ಎರಡು ಎಕರೆ ಗುತ್ತಿಗೆಯನ್ನ ಮಾಡಿದ್ದಾನೆ. ಅದು ಎಕರೆಗೆ ಐವತ್ತು ಸಾವಿರ ರೂಪಾಯಿಗಳನ್ನ ಮುಂಗುತ್ತಿಗೆ ಕೊಟ್ಟು ಸಿದ್ದಮ್ಮನಹಳ್ಳಿಯಲ್ಲಿ ಸ್ಪೆಷಲ್ ಆಗಿ ಏನಂದ್ರೆ ಮುಂಗುತ್ತಿಗೆ ರೈತ ಅಲ್ಲಿ, ಯಾಕಂದ್ರೆ ನೀರು ಅನುಕೂಲ ಇರೋದ್ರಿಂದ ಮೆಣಸಿನಕಾಯಿ ಹೆಚ್ಚು ಇಳುವರಿ ಬರೋದ್ರಿಂದ ಅಲ್ಲಿ ಐವತ್ತು ಸಾವಿರ ಕೊಟ್ಟು ಒಂದು ಎಕರೆಗೆ ಎರಡು ಎಕರೆಯನ್ನ ಮಾಡಿದ್ದಾನೆ. ಇವನಿಗೆ ಇವರ ತಾಯಿ ಎಪ್ಪತ್ತು ವರ್ಷ ತಾಯಿ, ಇವನಿಗೆ ಎರಡು ಮಕ್ಕಳು, ಸಣ್ಣ ಮಕ್ಕಳು, ಹೆಣ್ಮಕ್ಳು, ಮಹಿಳೆಯರಿದ್ದಾರೆ. ಮೊನ್ನೆ ನಾನು kurugodu ಇವ್ರ ಹೊಲಕ್ಕೆ ಹೋದೆ, ಪಾಪ ಫೋನ್ ಮಾಡಿದ, ಅಣ್ಣ ನನ್ನ ಹೊಲ ಹಿಂಗಾಗಿದೆ ಅಂತೇಳಿ. ನಾನು ಫೋನಲ್ಲಿ ನೋಡೋದಿಲ್ಲ, ನಿನ್ನ ಹೊಲಕ್ಕೆ ಬರ್ತೀನಿ ಅಂದಾಗ ತೋಟಗಾರಿಕೆ ಇಲಾಖೆ ಕೂಡ ಫೋನ್ ಮಾಡಿದೆ. ಇವನು ಸ್ಟೇಷನ್ಲಿಂದ ಫೋನ್ ಮಾಡಿದೆ. ನನಗೆ ಆಶ್ಚರ್ಯ ಆಯ್ತು, ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗಿದ್ದೀಯ ಅಂದ್ರೆ, ಇಲ್ಲ ಅಣ್ಣ ಪೊಲೀಸ್ ಸ್ಟೇಷನ್ ಕರೆದಾರ ರಿಪೋರ್ಟ್ ಕೊಡಂದ್ರೆ, ಪೊಲೀಸ್ನವ್ರು ಯಾರು ರಿಪೋರ್ಟ್ ಮಾಡೋದಕ್ಕೆ ಇದಕ್ಕೆ ಅಂತ ಹೇಳಿ ತೋಟಗಾರಿಕೆ ಇಲಾಖೆಗೆ ನಾನು ಬೇರೆ ಕಡೆ ಇದ್ದೆ, ಫೋನ್ ಮಾಡಿದೆ, ನೀನು ನಾಳೆನೆ ಸಿದ್ದಮ್ಮನಹಳ್ಳಿ ಹೊಲ ನೋಡ್ಬೇಕು. ಅವನು ಸುಳ್ಳು ಹೇಳ್ದ, ನಾನು ಮಾಹಿತಿ ಇಲ್ಲ ಅಂತ ಹೇಳಿದೆ. ಪಾಪ ಅದಕ್ಕೆ ಎರಡು ದಿವಸ ಮೊದಲೇ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾನೆ. ಆ ರಿಪೋರ್ಟು ಮೊನ್ನೆ ತೋಟಗಾರಿಕೆ ಇಲಾಖೆ ಅವ್ರನ್ನು ಮತ್ತೆ ಅಂಗಡಿ ಮಾಲೀಕ ಯಾರ ಮಧುಸೂದನ್ ಅಂತೇಳಿ, ಮತ್ತೆ ಇವನು ಯಾರೋ ಸಿಜೆಂಟಾ ಕಂಪನಿ ಏನು ಸುಡಮಿನಲ್ಲ ಅದು ಔಷಧ ಸಿಮೋಡಿಸ್ ಸಿಮೋಡಿಸ್ ಕಂಪನಿಯ ಸೇಲ್ಸ್ ಆಫೀಸರ್ನ ಕುಂದಿರಿಸಿ ತಕ್ಷಣನೇ ಈ ರೈತಗೆ ಪರಿಹಾರ ಕೊಡಬೇಕು. ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ನಿಮ್ಮ ಕಂಪನಿಯನ್ನ ಬಳ್ಳಾರಿಲಿಂದ ಹೊರಗಾಕ್ಬೇಕಾಗತ್ತೆ. ಆ ಕೆಲಸ ರೈತ ಸಂಘ ಮಾಡುತ್ತೆ ಅಂತ ಮೊನ್ನೆ ಕೂಡ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಇವತ್ತಿನವರೆಗೆ ಅವನು ಮೂರು ದಿನ ಆಯ್ತು ಆಗ್ಲೇ ಹೇಳಿ ನಾವು. ಇವತ್ತು ನಾನು ನಿನ್ನೆ ರಾತ್ರಿ ಫೋನ್ ಮಾಡಿ ಕೇಳಿದ್ರೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ. ಪರಿಹಾರ ಇನ್ನ ಕೇವಲ ಸೋಮವಾರ ಅಂತ ಹೇಳಿದ್ವಿ. ಇನ್ನು ಕೇವಲ ಎರಡು ದಿವಸ ಅವನಿಗೆ ಕಾಲಾವಕಾಶ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಮಾತ್ರ ಈ ಆ ಸಿಜೆಂಟಾ ಕಂಪನಿಯನ್ನ ಬಳ್ಳಾರಿಯಲ್ಲಿ ಏನಿದೆ ಆ ಕಂಪನಿ, ಅವನು ಯಾರು ಸೇಲ್ಸ್ ಮ್ಯಾನ್ ಇಲ್ಲಿದ್ದಾನೆ Ballari ಹೆಡ್ ಆಫೀಸರ್ ಇರೋನ್ನ, ಆ ಅಂಗಡಿಯನ್ನ ಅವನ ಆಫೀಸನ್ನ ಬಂದ್ ಮಾಡೋ ಕಾರ್ಯಕ್ರಮ, ಇಲ್ಲಿಂದ ಹೊರಗಾಕ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಇದೇನು ಔಷಧಿ ಹೊಡೆದಾಗ ಅದೇನು ಎರಡು ದಿವಸಕ್ಕೆ ಸುಟ್ಟು ಹೋಗುತ್ತೆ, ಎಷ್ಟು ದಿನಕ್ಕೆ ಸುಟ್ಟು ಹೋಗುತ್ತೆ ಸರ್ ಅದು?
ಅದು ಪಾಪ ಇವ್ರ ಮಗಳು ಹೇಳಿದ್ಲು. ಇವ್ರ ಮಗಳು ಎಂಟನೇ ಕ್ಲಾಸ್ ಹೋಗ್ತಾಳೆ. ಆ ಹುಡುಗಿಯನ್ನ ಕೇಳಿದೆ ನಾನು, ಏನಮ್ಮ ಯಾಕೆ ಸುಟ್ಟೋಯ್ತ? ಸಾರ್, ನಾನು ನಮ್ಮಪ್ಪನ ಜೊತೆಗೆ ನಾನು ಔಷಧ ಹೊಡೆಯೋದಕ್ಕೆ ಬಂದಿದ್ದೆ. ನಾವು ಯಾವ್ದೋ ಮೊನ್ನೆ ಹಬ್ಬ ಇತ್ತು, ದೀಪಾವಳಿ ಅಂದ್ಕೊಂಡಿದ್ದೀನಿ, ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬಕ್ಕ ಇವ್ರ ಹೆಂಡತಿ ಊರಿಗೆ ಹೋಗಿದ್ದಾರೆ, ಮಕ್ಕಳೆಲ್ಲರೂ ಔಷಧ ಹೊಡೆದು ಹೋಗಿದ್ದಾರೆ. ಆ ದೀಪಾವಳಿ ಹಬ್ಬ ಮುಗಿಸಿ ಕೇವಲ ಮೂರ್ ದಿನಕ್ಕೆ ಬಂದಾಗ ಎಲ್ಲ ಸುಟ್ಟೋಗಿದೆ. ಅದು ಆಶ್ಚರ್ಯ. ಆ ಮಗಳು ಹೇಳಿದ್ ನೋಡಿದ್ರೆ, ಆ ಹೊಲದಲ್ಲಿ ನೋಡಿದ್ರೆ ಕಣ್ಣೀರು ಬರುತ್ತೆ ಪ್ರತಿಯೊಬ್ಬರಿಗೆ. ಆದ್ರೆ ಅವನ ಕಂಪನಿಯವನಿಗೆ, ಅವನ ಅಂಗಡಿಯವನಿಗೆ ಒಂದ್ ಸಣ್ಣ ಕನಿಕರ ಬೇಡ್ರಿ. ಅವನು ಗುತ್ತಿಗೆ ಮಾಡಿದಂತ ರೈತ, ಚಲವಾದಿ ರೈತ, ಅವನಿಗೆ ಭೂಮಿ ಇಲ್ಲ. ಇವನಿಗೆ ಕೂಡ ಪರಿಹಾರ ಕೊಡೋದಕ್ಕೆ ತೋಟಗಾರಿಕೆ ಇಲಾಖೆ ಕೂಡ ಹೇಳಿದ್ದೀನಿ, ನೀವು ತಕ್ಷಣನೇ ರಾಯಚೂರು ಯೂನಿವರ್ಸಿಟಿಗೆ ಹೇಳಿ ನೀವು ರಿಪೋರ್ಟ್ ಕೊಡೋ ಸತಿ ಬಹಳ ಇದನ್ನೆಲ್ಲ ಮಾಡಂಗಿಲ್ಲ, ಆ ಅಂಗಡಿ ಕೂಡ ಲೈಸೆನ್ಸ್ ರದ್ದು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದೀವಿ. ಧನ್ಯವಾದಗಳು ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.